ಒಂದು ಊರಿನಲ್ಲಿ ರೋಹನ್ ಎಂಬ ಹುಡುಗನಿದ್ದ. ರೋಹನ್ಗೆ ಒಂದು ಸಣ್ಣ ನಾಯಿಮರಿಯಿತ್ತು. ಅದರ ಮೈಮೇಲೆ ಅಲ್ಲಲ್ಲಿ ಕಪ್ಪು ಮಚ್ಚೆಗಳಿದ್ದವು. ಹಾಗಾಗಿ ರೋಹನ್ ಅದಕ್ಕೆ ಮುತ್ತು ಎಂದು ಹೆಸರಿಟ್ಟಿದ್ದ. ಮುತ್ತು ನೋಡಲು ಅಷ್ಟೇನೂ ಸುಂದರವಾಗಿರಲಿಲ್ಲ. ಆದರೆ ಅದು ತುಂಬಾ ಬುದ್ಧಿವಂತ ಮತ್ತು ಚುರುಕಾಗಿತ್ತು. ಮುತ್ತು ಪ್ರತಿದಿನ ರೋಹನ್ ಶಾಲೆಗೆ ಹೋಗುವಾಗ ಬಾಗಿಲಿನವರೆಗೂ ಬಂದು ವಾಫ್ ವಾಫ್ ಎಂದು ಸಪ್ಪಳ ಮಾಡಿ ಬೀಳ್ಕೊಡುತ್ತಿತ್ತು. ರೋಹನ್ ಸ್ಕೂಲಿನಿಂದ ಹಿಂತಿರುಗಿದ ಕೂಡಲೇ ಮುತ್ತು ತನ್ನ ಪುಟ್ಟ ಬಾಲ ಅಲ್ಲಾಡಿಸುತ್ತಾ ಅವನ ಕಾಲಿಗೆ ತಾಗಿ ಮುತ್ತು ಕೊಡುವಂತೆ ಮಾಡುತ್ತಿತ್ತು. ರೋಹನ್ಗೆ ಅದು ತುಂಬಾ ಖುಷಿ ಕೊಡುತ್ತಿತ್ತು. ಒಂದು ದಿನ ರೋಹನ್ ತನ್ನ ಆಟಿಕೆ ಕಾರೊಂದನ್ನು ಆಡುತ್ತಾ ಗೊತ್ತಿಲ್ಲದೆ ಮನೆಯ ಹಿಂದಿನ ಪೊದೆಗಳ ಬಳಿ ಹೋಗಿದ್ದ. ಅಲ್ಲಿ ಆಡುತ್ತಿರುವಾಗ ಆಟಿಕೆ ಕಾರು ಪೊದೆಗಳ ಒಳಗೆ ಬಿದ್ದುಬಿಟ್ಟಿತು. ರೋಹನ್ ಅದನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದ, ಆದರೆ ಪೊದೆಗಳು ತುಂಬಾ ದಟ್ಟವಾಗಿದ್ದವು ಮತ್ತು ಕೈ ತಲುಪುತ್ತಿರಲಿಲ್ಲ. ಅವನಿಗೆ ಬೇಸರವಾಯಿತು. ಅವನು ಮುತ್ತು, ನನ್ನ ಕಾರು ಅಲ್ಲಿ ಬಿದ್ದಿದೆ, ನೋಡು ಎಂದು ಹೇಳಿದ. ಮುತ್ತು ರೋಹನ್ ಹೇಳಿದ ದಿಕ್ಕಿಗೆ ನೋಡಿತು. ರೋಹನ್ನ ಮುಖದ ಬೇಸರವನ್ನು ಅದು ಅರ್ಥ ಮಾಡಿಕೊಂಡಿತು. ತಕ್ಷಣ ಮುತ್ತು ಪೊದೆಗಳ ಒಳಗೆ ನುಸುಳಿತು. ಕೆಲವು ನಿಮಿಷಗಳ ನಂತರ ಅದರ ಬಾಯಲ್ಲಿ ಆಟಿಕೆ ಕಾರನ್ನು ಹಿಡಿದುಕೊಂಡು ಹೊರಬಂದಿತು. ಅದರ ಬಾಯಲ್ಲಿ ಕಾರು ನೋಡಿ ರೋಹನ್ ಆಶ್ಚರ್ಯಪಟ್ಟ. ರೋಹನ್ ತುಂಬಾ ಖುಷಿಯಾದ. Thanks ಮುತ್ತು, ನೀನು ನಿಜವಾಗಲೂ ನನ್ನ ಬೆಸ್ಟ್ ಫ್ರೆಂಡ್ ಎಂದು ಹೇಳಿ ಅದನ್ನು ತಬ್ಬಿಕೊಂಡ. ಅಂದಿನಿಂದ ರೋಹನ್ಗೆ ಮುತ್ತು ಕೇವಲ ನಾಯಿ ಆಗಿರಲಿಲ್ಲ, ಅದು ಅವನ ನಿಜವಾದ ಸ್ನೇಹಿತ ಮತ್ತು ಕುಟುಂಬದ ಸದಸ್ಯನಾಗಿತ್ತು.